ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಅಜಿತ್ ಭೂಮಿಗೆ ಕಾಲ್ ಮಾಡ್ತಿರ್ಬೇಕಾದ್ರೆ ಭೂಮಿ ಹೇಳ್ತಾ ಇರ್ತಾಳೆ, ನೀವು ತುಂಬ ಕೇರ್ಫುಲ್ ಆಗಿರಬೇಕು ಅಂತ ಅನ್ಬೇಕಾದ್ರೆ ನಿನಗೆ ಯಾಕೆ ಅಷ್ಟೊಂಥರ ಭಯ ಅಂತ ಕೇಳ್ತಾ ಇರ್ತಾನೆ. ಏಕೆಂತಂದರೆ ನೀವು ಕೇಸ್ ಹ್ಯಾಂಡಲ್ ಮಾಡ್ತಿರೋದು ಕಾರ್ಪೊರೇಟರ್ ಕೇಸು. ಹಾಗೆ ವಿಷಯ ಎಲ್ಲ ಗೊತ್ತಾದ್ಮೇಲೆ ಕಾರ್ಪೊರೇಟರ್ ಹೇಗಿದ್ದಾರೆ ಹೇಳಿ ಅಂತ ಅನ್ಬೇಕಾದ್ರೆ, ಅಲ್ಲ ಭೂಮಿ, ಕಾಲ್ ಮಾಡಿರೋದು ಗಂಡ, ನಿನ್ನ ಗಂಡನ ಜೊತೆ ಮಾತಾಡೋದು ಬಿಟ್ಟು ಕಾರ್ಪೊರೇಟರ್ ಬಗ್ಗೆ ವಿಚಾರಿಸ ವಿಚಾರಣೆ ಮಾಡ್ತಾ ಇದೆಯಲ್ಲ, ಏನು ನಿನ್ನ ಕತೆ ಅಂತ ಅನ್ಬೇಕಾದ್ರೆ, ಅಯ್ಯೋ ಬಿಡಿ ಸಾಹೇಬ್ರೆ, ನಮ್ಮ ಯಜಮಾನ್ರು ಮಂಡ್ಯದ ಗಂಡು, ಹಾಗೆ ಗಟ್ಟಿಗೆ ಇರೋ ಗುಂಡಿರೋ ಗಂಡು ಅಂತ ಇಡೀ ಮಂಡ್ಯಕ್ಕೆ ಗೊತ್ತು. ಅಯ್ಯೋ ಸಾಹೇಬ್ರೆ, ಏನು ಗೊತ್ತಾ, ನಮ್ಮ ಮನೆಗೆ ಬಂದಿದ್ರಲ್ಲ ಆ ಗಲಾಟೆ ಮಾಡೋಕ್ಕೆ ಆ ಹುಡುಗರನ್ನ ಹಾಗೆ ಕಾರ್ಪೊರೇಟರ್ನ ಚೆನ್ನಾಗಿ ಬೆಂಡೆತ್ತಿದ್ದೀರಲ್ವಾ, ಅವ್ರ ಪರಿಸ್ಥಿತಿ ಹೇಗಿದೆ ಅಂತ ತಿಳ್ಕೊಳಕ್ಕೆ ಮಾಡಿದೆ ಅಂತ ಹೇಳ್ತಿರ್ಬೇಕಾದ್ರೆ, ಇಲ್ಲ ಭೂಮಿ, ಈ ಅಜಿತ್ ನಾರಾಯಣು ಕಾನೂನನ್ನ ಮನಸ್ಫೂರ್ತಿಯಾಗಿ ಸ್ವೀಕರಿಸಿದವನು, ಹಾಗೆ ನಾನು ಕಾನೂನನ್ನ ಯಾವುದೇ ಕಾರಣಕ್ಕೂ ಕೈಗೆ ತೆಗೆದುಕೊಳ್ಳಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ, ಬೇಡ ಸಾಹೇಬ್ರೆ, ನೀವು ಆ ರೀತಿ ಎಲ್ಲ ಮಾಡಬೇಡಿ, ನೀವು ಈ ರೀತಿ ಇದ್ರೇ ಎಲ್ಲರಿಗೂ ಇಷ್ಟ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಅಜಿತ್ ಹೇಳ್ತಾ ಇರ್ತಾನೆ, ಇವಾಗ ನಿನ್ನ ಜೊತೆ ಮಾತಾಡಿದ್ನಲ್ಲ, ಇವಾಗ ನನಗೆ ಸ್ವಲ್ಪ ಸಮಾಧಾನ ಆಗ್ತಿದೆ, ಖುಷಿನೂ ಸಿಗ್ತಿದೆ ಅಂತ ಅಂದಾಗ, ಅದಕ್ಕೆ ನಾನು ಹೇಳ್ತಾ ಇರೋದು ಸಾಹೇಬ್ರೆ, ಯಾವಾಗಲೂ ನೀವು ನಗ್ತಾ ಇರಿ ಅಂತ, ನನ್ನ ಜೊತೆ ಮಾತು ಬಿಡಬೇಡಿ ಗೊತ್ತಾಯ್ತಾ ಅಂತ ಅಂದಾಗ, ನನ್ನ ಕೊನೆ ಉಸಿರಿರೋವರೆಗೂ ಸಹ ನಿನ್ನ ವಾಯ್ಸ್ನ ನಾನು ಕೇಳ್ತಲೇ ಇರಬೇಕು, ಆ ಆಸೆನ ನೀನು ಈಡೇರಿಸ್ತೀಯ ಅಂತ ಅನ್ಬೇಕಾದ್ರೆ, ಏನಂದರೆ ಸಾಹೇಬ್ರೆ ಅಂತ ಕೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ವಿಷಲ್ ಬರ್ತಾ ಇರಬೇಕಾದ್ರೆ ನನಗೇನು ಕೇಳಿಸ್ತಿಲ್ಲ, ಇರಿ ಆಫ್ ಮಾಡಿ ಮಾತಾಡ್ತೀನಿ ಅಂದ್ಬಿಟ್ಟು, ಹೇಳಿ ಹೇಳಿ ಸಾಹೇಬ್ರೆ, ಆಗಲೇ ಏನು ಅಂದ್ರಲ್ಲ ಹೇಳಿ ಅಂತ ಅನ್ಬೇಕಾದ್ರೆ ಅಜಿತ್ ಮಾತ್ರ ಏನು ಮಾತಾಡದೆ ಸುಮ್ಮನಾಗ್ಬಿಡ್ತಾನೆ. ಹಾಗೆ ಮತ್ತೆ ಅಜಿತ್ ಕೇಳ್ತಾ ಇರ್ತಾನೆ, ನೀನು ಹುಷಾರಾಗಿದ್ದೀಯಾ ಅಂತ ಅನ್ಬೇಕಾದ್ರೆ, ಅಯ್ಯೋ ನಾನು ಹುಷಾರಾಗಿದ್ದೀನಿ, ಆರಾಮಾಗಿದ್ದೀನಿ, ಅದಕ್ಕೆಲ್ಲ ವಂಶವರೇ ಕಾರಣ, ಜೊತೆಗೆ ನಮ್ಮ ಮೈದುನೂ ಕಾರಣ, ನಗ್ಸಿ ನಗ್ಸಿ ನನ್ನನ್ನು ಸುಸ್ತಾಗಿ ಮಾಡಿಬಿಟ್ರು, ಎಷ್ಟು ಒಳ್ಳೆಯವ್ರು ಗೊತ್ತಾ ಅವರಿಬ್ಬರು ಅಂತ ಹೇಳ್ತಿರ್ಬೇಕಾದ್ರೆ ಅಜಿತ್ಗೆ ತುಂಬ ಉರಿ ಬರ್ತಾ ಇರುತ್ತೆ. ಅಯ್ಯೋ ನಿನ್ನ ಯಾವಾಗಲೂ ವಂಶಿ ವಂಶಿ ಅಂತ ಹೇಳ್ತಾ ಇರ್ತಾಳಲ್ಲ, ಏನಾದರೂ ಒಂದು ಗತಿ ಮಾಡಬೇಕು ಅವನಿಗೆ ಅಂದ್ಬಿಟ್ಟು ಫೋನ್ ಕಟ್ ಮಾಡಿದಾಗ, ಅಯ್ಯೋ ನಮ್ಮ ಸಾಹೇಬ್ರಿಗೇನೋ ಕೆಲಸ ಇದೆ ಅನಿಸುತ್ತೆ, ಅದಕ್ಕೆ ಫೋನ್ ಕಟ್ ಮಾಡಿದ್ದಾರೆ ಅಂತ ಭೂಮಿ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಕೋಪ ಮಾಡ್ಕೊಂಡು ಹಾಕಿ ಸದಾನಂದ ಕರೆದ್ಬಿಟ್ಟು, ಆ ಕಾರ್ಪೊರೇಟರು ಹಾಗೆ ಆ ಗ್ಯಾಂಗ್ನ ನಾಳೆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಬೇಕು, ಅದಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳಿ, ನಾನು ಡೈರೆಕ್ಟಾಗಿ ಕೋರ್ಟ್ಗೆ ಬರ್ತೀನಿ ಅಂತ ಅಜಿತ್ ಹೇಳ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಅಜಿತ್ ಬೇಜಾರಾಗಿ ಹೊರಗಡೆ ಬರ್ತಿರ್ಬೇಕಾದ್ರೆ ಸತ್ಯಣ್ಣ ಕಾಯ್ತಾ ಇರ್ತಾನೆ. ಏನಪ್ಪ ಯಾಕೆ ಈ ರೀತಿ ಡಲ್ಲಾಗಿ ಬಂದಿದ್ಯಾ, ಆ ಕಾರ್ಪೊರೇಟರ್ಗೆ ರುಬ್ಬಿನ ನೋಡಿದ್ರೆ ಖುಷಿಯಾಗಿರಬೇಕು, ನೀನಾಗಿ ಡಲ್ಲಾಗಿದ್ಯಾ ಅಂತ ಅಂದಾಗ, ಹಾಗೆ ಯಾರ ಜೊತೆ ಮಾತಾಡ್ತಿದ್ದೆ ಅಂದಾಗ ನಿಮ್ಮ ತಂಗಿ ಕಾಲ್ ಮಾಡಿದ್ಲು ಅಂತ ಹೇಳ್ತಾ ಇರ್ತಾನೆ. ಓ ಭೂಮಿನ, ಅದರಲ್ಲೇನು ವಿಶೇಷ ಇದೆ ಬಿಡು, ಯಾವಾಗಲೂ ಕಾಮನ್ ತಾನೇ ಗಂಡನ ಕಾಳಜಿ ವಹಿಸ್ಕೊಂಡು ಮಾತಾಡ್ತಾಳೆ, ಬಿಟ್ಟಾಕು ಕೇರ್ ಮಾಡ್ತಿದ್ದಾಳೆ ಅಂತ ಅನ್ಬೇಕಾದ್ರೆ ಆ ವಂಶಿ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅಂತ ಅಂದಾಗ ಒಳೊಳಗೆ ಸತ್ಯಣ್ಣ ಸ್ಕೆಚ್ ಹಾಕೋತಿರ್ತಾನೆ. ನಿನಗೆ ಯಾಕೋ ಅವನ ಮೇಲೆ ಡೌಟು, ಅವನು ಲವಲವಿಕೆಯಿಂದ ಖುಷಿ ಖುಷಿಯಿಂದ ಎಲ್ಲರೂ ನಗಿಸ್ಕೊಂಡಿರ್ತಾನೆ ಅಲ್ವಾ, ಒಳ್ಳೆ ಹುಡುಗ ಕಣೋ ಅಂತ ಅಂದಾಗ, ಯಾಕೋ ಏನಾದರೂ ಕೇಸ್ ಗೀಸ್ ಹಾಕಿ ಅವನ ಮೇಲೆ ಜಡಿಬೇಕು ಅಂತ ಪ್ಲ್ಯಾನ್ ಮಾಡಿದೀಯಾ ಅಂತ ಕೇಳಬೇಕಾದ್ರೆ, ನನಗೂ ಅದೇ ರೀತಿ ಮಾಡಬೇಕು ಅಂತ ಅನಿಸಿದೆ ಅಂತ ಈ ಕಡೆ ಅಜಿತು ಸಹ ಹೇಳ್ತಾ ಇರ್ತಾನೆ. ಯಾಕೋ ಅಂತ ಅನ್ಬೇಕಾದ್ರೆ, ಫಸ್ಟ್ನೇ ದಿನ ನೋಡಿದರೆ ಅತಿಥಿ ಸತ್ಕಾರ ಮಾಡಬೇಕು ಅಂತ ನಾನೇ ಅವನನ್ನು ಮನೆ ಕರ್ಕೊಬಂದೆ, ಹಾಗೆ ಏನು ಗೊತ್ತು ಸತ್ಯಣ್ಣ, ಒಂದಿನಕ್ಕೋಸ್ಕರ ಅಂತ ನಾನು ಕರ್ಕೊಬಂದರೆ ಮನೆಯವರೆಲ್ಲ ಸೇರಿ ಅವನನ್ನು ಇಲ್ಲೇ ಇರೋಂಗೆ ಮಾಡಿಬಿಟ್ಟು, ಹಾಗೆ ನೋಡಿದರೆ ತಲಾಂತರಗಳಿಂದ ನಮ್ಮ ಕಿಚನಲ್ಲಿರೋ ಅಧ್ಯಕ್ಷರು ಸದಸ್ಯರು ಎಲ್ಲರೂ ಸಹ ಅವ್ರ ಮಾತು ಕೇಳೋ ರೀತಿ ಮಾಡಿಬಿಟ್ರು. ನನಗೆ ಯಾಕೋ ಸ್ವಲ್ಪ ಟೆನ್ಷನ್ ಆಗ್ತಿದೆ ಅಂತ ಅಂದಾಗ, ಖಂಡಿತ ಅವ್ನು ನಿನಗೆ ಹಳ್ಳ ತೋಡ್ತಾನೆ ಬಿಡು ಅಂದಾಗ, ನಾನೇ ಅಲ್ವಾ ಕರ್ಕೊಬಂದಿದ್ದು, ನಾನು ತೋಡಿರೋ ಹಳ್ಳಕ್ಕೆ ನಾನೇ ಬೀಳ್ತಾ ಇದ್ದೀನಿ ಸತ್ಯಣ್ಣ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಅಜಿತ್ ಹೇಳ್ತಾ ಇರ್ತಾನೆ, ಅದು ನನ್ನ ಮನೆ ನನ್ನವರು ಅಂತ ನನಗೆ ತೋರಿಸ್ಕೊಳಕ್ಕಾಗ್ತಿಲ್ಲ ಅಂತ ಅನ್ಬೇಕಾದ್ರೆ ಈ ಕಡೆ ಸತ್ಯಣ್ಣ ಒಳಗೆ ತುಂಬ ಖುಷಿ ಪಡ್ತಾ ಇರ್ತಾನೆ. ಅದೇನು ಹೇಳಬೇಕು ಅಂತ ಅಂದ್ಕೊಂಡಿದ್ಯೋ ಡೈರೆಕ್ಟಾಗಿ ಹೇಳು, ನನ್ನ ಹತ್ರ ನೀನು ಯಾವುದೋ ಮುಚ್ಚು ಮರೆ ಮಾಡಲ್ಲ ಅಂತ ನನಗೆ ಗೊತ್ತು ಅಂತ ಅಂದಾಗ, ಏನು ಗೊತ್ತಾ ಸತ್ಯಣ್ಣ, ಆ ವಂಶ ಯಾಕೋ ಭೂಮಿಯಿಂದಲೇ ಸುತ್ತಾ ಇದ್ದಾನೆ ಅಂತ ಅಂದಾಗ ಸತ್ಯಣ್ಣನಿಗೆ ಒಳೊಳಗೆ ಖುಷಿ ಆಗ್ತಿರುತ್ತೆ. ಏ ಆ ಥರ ಎಲ್ಲ ನೀನು ಅನ್ಕೋಬೇಡ ಕಣೋ, ಸುಮ್ಮನೆ ಅತಿಯಾಗಿ ಏನೇನೋ ಯೋಚನೆ ಮಾಡ್ತಿದ್ಯಾ ಅಂತ ಹೇಳ್ತಾ ಇರ್ತಾನೆ. ಅಯ್ಯೋ ಸತ್ಯಣ್ಣ, ನೀವು ಸರಿಯಾಗಿ ತಿಳ್ಕೊಂಡಿಲ್ಲ, ತಪ್ಪು ತಪ್ಪಾಗೆ ಹೇಳ್ತಾ ಇದ್ದೀರಲ್ಲ, ನಿಮಗೆ ಗೊತ್ತಾಗಲ್ಲ ಬಿಡಿ. ರಂಗೋಲಿ ಹಾಕ್ಬೇಕಾದ್ರೆ ಭೂಮಿಯಿಂದೇ ಹೋಗ್ತಾ ಇರ್ತಾನೆ, ಹಾಗೆ ಏನೇ ತೊಂದರೆ ಆದರೂ ಸಹ ಭೂಮಿಯಿಂದೇ ಹೋಗ್ತಾನೆ, ಸೈಕಲ್ ಸರಿ ಮಾಡ್ತಾನೆ. ಅವತ್ತು ಫೈಟ್ ಆಯ್ತಲ್ಲ, ಅವತ್ತು ನೋಡಿದರೆ ಭೂಮಿ ಹೆಗ್ಲ ಮೇಲೆ ಕೈ ಹಾಕೊಂಡು ಸಾಂತ್ವನ ಹೇಳ್ತಾ ಇದ್ದ. ನನಗಂತೂ ನೋಡಿ ಒಂಥರ ಶಾಕ್ ಆಯಿತು ಗೊತ್ತಾ, ನೀವು ಯಾಕೆ ಅಬ್ಸರ್ವ್ ಮಾಡಲಿಲ್ವಾ, ಬೇಕಾದರೆ ಮಾಡಿ ಅಂತ ಅಂದಾಗ, ಏ ಬಿಡೋ ಅಜಿತ, ನೀನು ತಪ್ಪಾಗಿ ತಿಳ್ಕೊಂಡಿದ್ದೀಯಾ, ಏನೋ ಫ್ರೆಂಡ್ ಅಲ್ವಾ, ಸಲಿಗೆಯಿಂದ ಆ ರೀತಿ ಇರ್ತಾರೆ ಅಂತ ಅಂದಾಗ, ಇಲ್ಲ ಸತ್ಯಣ್ಣ, ಏನೋ ಮಿಸ್ ಹೊಡಿತಾ ಇದೆ, ನನಗನ್ಸುತ್ತೆ ನಂದು ಭೂಮಿದು ಕಾಂಟ್ರಾಕ್ಟ್ ಮದುವೆ ಅಂತ ಗೊತ್ತಾಗಿ ಏನಾದರೂ ಭೂಮಿನ ತನ್ನ ಕಡೆಗೆ ಎಳ್ಕೊಳ್ಳೋಕೆ ವಂಶಿ ಈ ಥರ ಮಾಡ್ತಾ ಇದ್ದಾನ ಅಂತ ಹೇಳ್ತಾ ಇರ್ತಾನೆ. ಅಲ್ಲ ಕಣೋ, ಈ ರೀತಿ ಹೇಳ್ತಾ ಇದೆಯಲ್ಲ, ನಮ್ಮ ಕಾಂಟ್ರಾಕ್ಟ್ ಮದುವೆ ಆಗಿರೋದು ನಮಗೆ ನಾಲ್ಕು ಜನಕ್ಕೆ ಬಿಟ್ಟರೆ ಇನ್ಯಾರಿಗೆ ಗೊತ್ತೋ, ನೀನೇ ತಪ್ಪಾಗಿ ನೋಡ್ಕೊಂಡಿದ್ದೀಯಾ ತಿಳ್ಕೊಂಡಿದ್ದೀಯಾ. ಏನು ಗೊತ್ತಾ ಅಜಿತ, ನಿನಗೆ ಭೂಮಿ ಮೇಲೆ ಅತಿಯಾಗಿ ಪ್ರೀತಿಯಾಗಿದೆ, ಲವ್ ಆಗಿದೆ, ಅದಕ್ಕೋಸ್ಕರ ನೀನು ಭೂಮಿನ ಯಾವ ಹುಡುಗರು ಸಹ ನೋಡಿದ್ರು ಕಾಮನಾಗಿ ನೋಡಿದ್ರು ಸಹ ನೀನು ಒಂಥರ ತಿಳ್ಕೊತೀಯ, ಪೊಸೆಸಿವ್ನೆಸ್ ಜಾಸ್ತಿ ಆಗಿದೆ ಅಷ್ಟೇ ಕಣೋ, ಈಗ ಏನು ಮಾಡಬೇಕು ಅಂತ ಇದೆಯಾ ಅಂತ ಅಂದಾಗ, ಆ ವಂಶಿನ ಮನೆಯಿಂದ ಆಚೆ ಕಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಅಯ್ಯೋ ನಿನ್ನ, ಅವ್ನು ಬಂದಿದ್ದ ಕೆಲಸನೇ ಇನ್ನೂ ಮುಗ್ದಿಲ್ಲ, ನೋಡಿದರೆ ಇವನು ಆಚೆ ಕಳಿಸ್ಬೇಕು ಅಂತ ಹೇಳ್ತಾ ಇದ್ದಾನಲ್ಲ, ಏನು ಮಾಡಲಿ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ನೀನು ತುಂಬ ಯೋಚನೆ ಮಾಡಬೇಡ, ಬಾ ಮನೆಗೆ ಹೋಗೋಣ, ಟೈಮ್ ಆಯಿತು ಊಟಕ್ಕೆ ಅಂತ ಈ ಕಡೆ ಅಜಿತ್ನ ಸತ್ಯಣ್ಣ ಕರ್ಕೊಂಡು ಬರ್ತಾ ಇರ್ತಾನೆ. ಇನ್ನೊಂದು ಕಡೆ ಮನೇಲಿ ಎಲ್ಲರೂ ಸಹ ತುಂಬ ಖುಷಿಯಿಂದ ಊಟ ಮಾಡ್ತಾ ಇರಬೇಕಾದ್ರೆ ವಂಶ ಹೇಳ್ತಾ ಇರ್ತಾನೆ, ವಾ ಒಬ್ಬಟ್ಟು ಅಂತಂದರೆ ನನಗೆ ತುಂಬ ಇಷ್ಟ, ಒಬ್ಬಟ್ಟು ಮಾಡಿದಾರಲ್ಲ thank you so much ಅಂತ ಅನ್ಬೇಕಾದ್ರೆ, thanks ಯಾಕೆ ಹೇಳ್ತೀರಾ, ಇದು ನನ್ನ ಕರ್ತವ್ಯ, ನನಗೆ ನೀವು ಎಷ್ಟೆಲ್ಲ ಸಹಾಯ ಮಾಡಿದ್ದೀರಾ ಅದಕ್ಕೆ ಮಾಡಿದ್ದೀನಿ, ಜೊತೆಗೆ ನಿಮಗೆ ಇಷ್ಟ ಅಂತ ನನಗೆ ಗೊತ್ತಾಯಿತು, ಅದಕ್ಕೆ ಒಬ್ಬಟ್ಟು ಮಾಡಿದೆ ಅಂತ ಭೂಮಿ ಹೇಳ್ತಿರ್ಬೇಕಾದ್ರೆ ನನಗೆ ತುಂಬ ಖುಷಿ ಆಗ್ತಿದೆ. ಇಷ್ಟು ದಿನ ನಾನು ಬರೀ ಹೋಟೆಲಲ್ಲೇ ಊಟ ಮಾಡ್ತಾಯಿದ್ದೆ, ಈಗ ಮನೆ ಊಟ ಅಪರೂಪಕ್ಕೆ ಸಿಕ್ಕಿದೆಯಲ್ಲ, ಹಾಗೆ ನಾನೊಬ್ಬ ಅನಾಥ, ನನ್ನ ಇಷ್ಟ ಕಷ್ಟ ಯಾರೂ ಕೇಳೋರಿಲ್ಲ, ಅಂಥದ್ರಲ್ಲಿ ನನ್ನನ್ನು ಇಷ್ಟ ಕಷ್ಟ ಅರ್ಥ ಮಾಡಿಕೊಂಡು ಈ ರೀತಿ ನೀವು ನನಗೆ ಔತಣನ ಕೊಡ್ತಾ ಇದ್ದೀರಲ್ಲ, ತುಂಬ ಖುಷಿ ಆಯಿತು ಅಂತ ಅಂದಾಗ ಅಜ್ಜಿ ಹೇಳ್ತಾ ಇರ್ತಾರೆ, ಆ ರೀತಿ ಅನಾಥ ಅಂತ ಎಲ್ಲ ಹೇಳ್ಬೇಡ, ನಾವೆಲ್ಲ ಇದ್ದೀವಿ, ಇನ್ನೊಂದು ಸಲ ಈ ರೀತಿ ಮಾತಾಡಿದರೆ ನಿನ್ನ ಜೊತೆ ಮಾತೇ ಬಿಡ್ತೀನಿ ಅಂತ ಅಂದಾಗ, ಸಾರಿ ರಿಯಲಿ ಸಾರಿ, ಆ ರೀತಿ ಅನ್ನಲ್ಲ ಅಂತ ಈ ಕಡೆ ವಂಶಿ ಹೇಳ್ತಾ ಇರ್ತಾನೆ. ಈಗ thanks ಎಲ್ಲ ನನಗೆ ಹೇಳೋಂಗಿಲ್ಲ, ನೀನು ಭೂಮಿಗೆ ಹೇಳಬೇಕು, ಅವಳೇ ತುಂಬ ಖುಷಿಪಟ್ಟು ಅಡುಗೆ ಮಾಡೋದು, ಅವಳು ಊಟ ಮಾಡ್ತಾಳೋ ಇಲ್ವೋ ನಮಗಂತೂ ಗೊತ್ತಿಲ್ಲ, ಆದರೆ ನಮಗೆಲ್ಲ ಊಟ ಬಡಿಸಿ ತುಂಬ ಖುಷಿ ಪಡ್ತಾಳೆ ಅಂತ ಅಂದಾಗ, ಭೂಮಿಯವರೇ thank you so much ಅಂತ ಅಂದಾಗ, ಪರವಾಗಿಲ್ಲ ಬಿಡಿ, ಯಾಕೆ ಎಷ್ಟು ಸಲ thank you ಅಂತ ಹೇಳ್ತೀರಾ, ನನಗೆಷ್ಟು ಸಹಾಯ ಮಾಡಿದ್ದೀರಾ, ನಾನು ಪ್ರತಿನಿತ್ಯ ನಿಮಗೇನೇನು ಇಷ್ಟ ಅದೇ ಅಡುಗೆನ ಮಾಡಿಸಿ ಬಡಿಸ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಅಜಿತು ಕೂಡ ಬರ್ತಾನೆ. ಅಜಿತ ನೋಡಿ ಸತ್ಯಣ್ಣ, ಅಪ್ಪ ಏನಪ್ಪ ನನ್ನ ದೋಸ್ತ್ ಇವಾಗಲೇ ಬಂದಿದ್ದಾನಲ್ಲ, ಆ ರೀತಿ ಕೋಪ ಮಾಡ್ಕೊಂಡು ಬರ್ತಾ ಇದ್ದಾನಲ್ಲ, ದೇವರೇ ಏನು ಮಾಡ್ತಾನೋ ಗೊತ್ತಿಲ್ಲ ಅಂತ ಅವಳೊಳಗೆ ಬೈಕೋತಾ ಇರ್ತಾನೆ. ಅಲ್ಲ, ನಾನು ಅವರವತ್ತು ದೀಪಾವಳಿ ಹಬ್ಬದ ದಿನ ಅವ್ರ ಅಮ್ಮನ ಕರ್ಕೊಬಂದೆ ಅಂತ ನನಗೆ ಸರ್ಪ್ರೈಸ್ ಆಗಿ ಡಿನ್ನರ್ ಅರೇಂಜ್ ಮಾಡಿದ್ಲು, ಇವಾಗ ನೋಡಿದರೆ ವಂಶಿ ಹೆಲ್ಪ್ ಮಾಡ್ದ ಅಂತ ಏನೇನು ಇಷ್ಟ ಅಂತ ಕೇಳ್ಕೊಂಡು ಡಿನ್ನರ್ ರೆಡಿ ಮಾಡಿದಳಲ್ಲ, ಹಾಗಾದರೆ ನನಗೂ ಇವನಿಗೂ ವ್ಯತ್ಯಾಸ ಗೊತ್ತಿಲ್ವಾ, ಭೂಮಿ ಯಾಕೆ ಈ ರೀತಿ ಮಾಡಿದ್ಲು ಅಂತ ಕೋಪ ಮಾಡ್ಕೊಂಡು ಹತ್ರ ಬರ್ತಾನೆ. ಬನ್ನಿ ಕೂತ್ಕೊಳ್ಳಿ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಸತ್ಯಣ್ಣ ನಚಿಕೇತ ಎಲ್ಲರೂ ಸಹ ಕೂತ್ಕೊಳ್ಳಿ ಕೂತ್ಕೊಳ್ಳು ಕೂತ್ಕೊಬ್ರೋ ಊಟ ಮಾಡಿವಂತೆ ಅಂತ ಅಂದಾಗ ಅಜಿತು ಕೂತ್ಕೊಬಿಡ್ತಾನೆ. ಸಾಹೇಬ್ರೆ ಒಬ್ಬಿಟ್ಟು ತಗೊಳ್ಳಿ ಅಂತ ಆಗ್ತಾ ಇರಬೇಕಾದ್ರೆ ವಾವ್ ಸೂಪರ್ ಅಂದರೆ ಸೂಪರ್ ಆಗಿದೆ ಅಂತ ವಂಶಿ ರೇಗಿಸ್ತಾ ಇರ್ತಾನೆ. ಅಷ್ಟೊತ್ತಿಗೆ ಅಜ್ಜಿ ಹೇಳ್ತಾ ಇರ್ತಾರೆ, ನಮ್ಮ ಭೂಮಿ ಅಂತ ಸೊಸೆ ಪಡೆಯೋಕ್ಕೆ ನಾವು ತುಂಬ ಪುಣ್ಯ ಮಾಡಿದ್ವಿ, ನಮ್ಮ ಶಾರದನು ಕೂಡ ಈ ರೀತಿ ಇದ್ಲು ಅಂತ ಹೇಳ್ಬೇಕಾದ್ರೆ ಇವಾಗ ಮಾತೆಲ್ಲ ಬೇಕಾ ಅಜ್ಜಿ, ಸುಮ್ಮನೆ ಇರಿ, ಯಾಕೆ ಎಷ್ಟೊಂಥರ ಎಮೋಷನಲ್ ಆಗ್ತೀರಾ ಅಂತ ಅಜಿತ್ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ವಾವ್ ನಾನು ಭೂಮಿನ ಪಡೆಯೋಕ್ಕೆ ತುಂಬ ಪುಣ್ಯ ಮಾಡಿದ್ದೆ ಅಂತ ವಂಶಿ ಹೇಳ್ತಿರ್ಬೇಕಾದ್ರೆ ಎಲ್ಲರೂ ಆಶ್ಚರ್ಯದಿಂದ ವಂಶಿ ಮುಖನ ನೋಡ್ತಾ ಇರ್ತಾರೆ. ಅಂದರೆ ಪ್ರತಿದಿನ ನಮ್ಗೆ ಇಷ್ಟವಾದ ಅಡುಗೆನ ಮಾಡಿ ಬಡಿಸ್ತಾರಲ್ಲ, ಆವಾಗ ಮನಸ್ಸಿಗೂ ತೃಪ್ತಿ ಆಗುತ್ತೆ, ಬಾಯಿಗೂ ಒಳ್ಳೆಯ ರುಚಿ ಸಿಗುತ್ತೆ, ಅದಕ್ಕೋಸ್ಕರ ಹೇಳ್ದೆ ಅಂತ ಅಂದಾಗ ಮತ್ತು ಈ ಕಡೆ ಅಜ್ಜಿ ಹೇಳ್ತಾ ಇರ್ತಾರೆ, ನೀನು ನಮ್ಮ ಮನೆ ಮಗ ಇದ್ದಂಗೆ ಬಿಡಪ್ಪ ಅಂದಾಗ, ನೋ ನೋ ಅಜ್ಜಿ ಆ ರೀತಿ ಎಲ್ಲ ಹೇಳೋಕ್ಕಾಗಲ್ಲ, ಯಾವತ್ತಿದ್ರೂ ಮನೆ ಮಗ ನಾವಿಬ್ಬರು ಅಷ್ಟೇ ಅಂತ ಹೇಳ್ತಾ ಇರ್ತಾನೆ. ಆಗ ಸತ್ಯಣ್ಣ ನಚಿಕೇತ ಹತ್ರ ಹೇಳ್ತಾ ಇರ್ತಾರೆ, ನೋಡು ನಿಮ್ಮಣ್ಣ ಯಾವ ರೀತಿ ಆಡ್ತಾ ಇದ್ದಾನೆ ಅಂದಾಗ ನಚಿಕೇತ್ಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಅಷ್ಟೊತ್ತಿಗೆ ಸುಮ್ಮನೆ ಇರೋ ಮನೆ ಮಗ ಅಂತ ಹೇಳಿದ್ರಲ್ಲಿ ತಪ್ಪೇನಿದೆ ಅಂತ ಅಜ್ಜಿ ಹೇಳ್ತಿರ್ಬೇಕಾದ್ರೆ ಅವನಿಗೆ ಹೊಟ್ಟೆ ಉರಿತಾ ಇರುತ್ತೆ. ಅಲ್ಲ ನಾನು ಏನು ಹೇಳಿದ್ರು ಇವ್ರು ಯಾರು ಅರ್ಥನೇ ಮಾಡ್ಕೊಳ್ಳೋದನ್ನಲ್ಲ ಅಂತ ಅಜಿತ್ ಒಬ್ಬನೇ ಗುಣಗುಣ ಅಂತಿರ್ಬೇಕಾದ್ರೆ ವಂಶಿ ನೀವು ಮೆಮೊರಿ ಟೆಸ್ಟ್ ಮಾಡಲ ಭೂಮಿಯವರೇ ಅಂತ ಹೇಳ್ತಾ ಇರ್ತಾನೆ. ನನ್ನ ಮೆಮೊರಿ ತುಂಬ ಚೆನ್ನಾಗಿದೆ, ಅದಕ್ಕೋಸ್ಕರನೇ ಉಪ್ಪು ಹುಳಿ ಖಾರ ಎಲ್ಲ ಕರೆಕ್ಟಾಗಿ ಹಾಕಿ ಅಡುಗೆ ಮಾಡಿದ್ದೀನಿ ಅಂತ ಅನ್ಬೇಕಾದ್ರೆ, ಹಾಗಾದರೆ ನೀವು ನನ್ನನ್ನು ಫಸ್ಟ್ ಟೈಮ್ ನೋಡಿದ್ರಲ್ಲ ಅವತ್ತು ಯಾವ ಲಂಗ ಬ್ಲೌಸ್ ಹಾಕಿದ್ರಿ, ಯಾವ ಕಲರ್ ಹೇಳಿ ಅಂತ ಅನ್ಬೇಕಾದ್ರೆ ಮರ್ತೋಗಿದೆ ಅಂತ ಹೇಳ್ತಾ ಇರ್ತಾಳೆ. ಹೋಗ್ಲಿ ರಿಬ್ಬನ್ ಕಲರ್ ಯಾವುದು ಅಂತ ಅಂದಾಗ ಎಲ್ಲ ಮರ್ತೋಗಿದೆ ಅಂತ ಹೇಳ್ತಾ ಇದ್ರೆ ಈ ಕಡೆ ಅಜಿತ್ ಮಾತ್ರ ಗುರೈಸ್ಕೊಂಡು ವಂಶಿನ ನೋಡ್ತಾ ಇರ್ತಾನೆ. ಅಷ್ಟೊಂದಿಗೆ ನೀವು ಇವತ್ತು ಹಾಕಿದಿರಲ್ಲ ಅದೇ ಸ್ಯಾರಿ ಕಲರ್ ಲಂಗ ಬ್ಲೌಸು ಹಾಗೆ ರಿಬ್ಬನ್ನು ವೈಟ್ ಹಾಕಿದ್ರಿ ಅಂತ ಅಂದಾಗ ನಿಮ್ಮ ಮೆಮೊರಿಗೊಂದು ಸಲಾಮು, ಹೌದು ನಮ್ಮಪ್ಪ ಗೌರಿ ಹಬ್ಬಕ್ಕೆ ಅಂತ ಕೊಡಿಸಿದ್ರು, ಅದನ್ನು ನಾನು ಅವತ್ತು ಹಾಕಿದ್ದೆ, ಎಷ್ಟು ಚೆನ್ನಾಗಿ ನೆನ್ಪಿಟ್ಕೊಂಡಿದ್ದೀರಾ ಅಂತ ಹೇಳ್ಕೊಂಡು ಖುಷಿ ಪಡ್ತಾ ಇದ್ದರೆ ಅಜಿತ್ಗೆ ತುಂಬ ಹೊಟ್ಟೆ ಉರಿತಾ ಇರುತ್ತೆ. ಅಷ್ಟೊತ್ತಿಗೆ ಅಜಿತ್ ಒಪ್ಪಿಟ್ಟು ತಿಂದೆ ಎದ್ದೋಗ್ತಿರ್ಬೇಕಾದ್ರೆ ಯಾಕ್ರಿ ಎದ್ದೋಗ್ತಿದ್ದೀರಾ, ತಿಂದರೆ ತಿಂದರೆ ಅಂದಾಗ ನನಗೆ ಹಸಿವಿಲ್ಲ, ಒಬ್ಬಿಟ್ಟು ಇಷ್ಟ ಇಲ್ಲ ಅಂತ ಎದ್ದೋಗ್ತಿದ್ರೆ ಈ ವಂಶಿ ಮಾತ್ರ ನನಗೆ ಬೇಕು ಬೇಕು ಇನ್ನೊಂದು ಬೇಕು ಅಂತ ತಿಂತಾ ಇರ್ತಾನೆ. ಅದನ್ನೆಲ್ಲ ನೋಡ್ಬಿಟ್ಟು ಅಜಿತ್ ಕೋಪ ಮಾಡ್ಕೊಂಡು ಹೊರಗಡೆ ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಭೂಮಿನ ಕರೆದ್ಬಿಟ್ಟು ಅವಳಿಗೆ ಫ್ಲವರ್ ಬೊಕ್ಕೆ ಕೊಟ್ಟಾಗ ಇದೇನಿದು ನನಗೆ ಈ ರೀತಿ ಕೊಡ್ತಾ ಇದ್ದೀರಲ್ಲ ಅಂತ ಅಂದಾಗ ಕೆಲವೊಬ್ಬರು ಇಷ್ಟ ಆದಾಗ ಈ ರೀತಿ ಕೊಡಬೇಕು ಅಂತ ಅನಿಸುತ್ತೆ ಅಂತ ವಂಶಿ ಹೇಳ್ತಾ ಇರ್ತಾನೆ. ಏನು ಗೊತ್ತಾ, ನೀವು ನನ್ನನ್ನು ವಂಶಿ ಅಂತಲೇ ಕರಿಬೋದು, ಈ ಜೀವ ನಿಮ್ಮದೇ ಅಂತ ಅಂದಾಗ ಭೂಮಿಗೊಂದು ಕ್ಷಣ ಶಾಕ್ ಆಗ್ತಾ ಇರುತ್ತೆ. ಏನು ಹೇಳಿದ್ರಿ ಅಂತ ಅಂದಾಗ, ಅಲ್ಲ ನನ್ನ ಜೀವನ ಕಾಪಾಡಿದ್ರಲ್ಲ ಅದಕ್ಕೋಸ್ಕರ ಈ ಜೀವ ನಿಮ್ಮದೇ ಅಂತ ಅಂದಾಗ, ಆ ರೀತಿ ಹೇಳೋದಾದರೆ ನನ್ನ ಜೀವನ ನಿಮ್ಮದೇ ಅಂತ ಹೇಳ್ತಾ ಇರಬೇಕಾದ್ರೆ ವಂಶಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಹಾಗಾದರೆ ನಾನು ನಿನ್ನನ್ನು ಭೂಮಿ ಅಂತ ಕರಿಬೋದಂತ ಅಂದಾಗ ಖಂಡಿತ ಕರೀರಿ, ನೀವು ನನ್ನನ್ನು ಭೂಮಿ ಅಂತ ಕರೆದ್ರೆ ತುಂಬ ಖುಷಿ ಆಗುತ್ತೆ ಅಂತ ಅಂದಾಗ, ವಾವ್ ಭೂಮಿ, ನಿನ್ನ ಜೀವನ ಕಾಪಾಡಿದಾಗ ನನಗೆ ತುಂಬ ಖುಷಿ ಆಯಿತು. ಹಾಗೆ ಮಾತಾಡ್ತಾ ಮಾತಾಡ್ತಾ ನಿನ್ನ ಮೇಲೆ ಸ್ನೇಹ ಜಾಸ್ತಿ ಆಯಿತು. ಆದರೆ ಇವಾಗ ಅಂತ ಅನ್ಬೇಕಾದ್ರೆ ಇವಾಗ ಅಂದಾಗ ನಿಮ್ಮ ಮೇಲೆ ಪ್ರೀತಿ ಆಗಿದೆ ಅಂತ ಅಂದಾಗ ಒಂದು ಕ್ಷಣ ಭೂಮಿಗೆ ಆಶ್ಚರ್ಯ ಆಗ್ತಾ ಇರುತ್ತೆ. ನನ್ನ ಪ್ರೀತಿನ ಒಪ್ಕೊಂಡು ನನ್ನ ಜೀವನದಲ್ಲಿ ಸಂಗಾತಿಯಾಗಿ ಬರ್ತೀರಾ ಅಂತ ಕೇಳ್ತಿರ್ಬೇಕಾದ್ರೆ ನಾನು ಅಷ್ಟೇ ನಿಮ್ಮ ಜೊತೆ ಹೆಜ್ಜೆ ಹಾಕ್ಕೊಂಡು ದಿನ ದಿನ ಕಲರ್ ಕಲರ್ ರಂಗೋಲಿನ ನಾನು ಬಿಡೋಕೆ ರೆಡಿ ಆಗಿದ್ದೀನಿ ಅಂತ ಭೂಮಿ ಹೇಳ್ತಾ ಇರಬೇಕಾದ್ರೆ ಇಬ್ಬರಿಗೂ ತುಂಬ ಖುಷಿ ಆಗ್ತಾ ಇರುತ್ತೆ. ಹಾಗೆ ಇಬ್ಬರು ಮೈ ಮೇಲೆ ಬಣ್ಣನ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾ ಇರಬೇಕಾದ್ರೆ ಅಜಿತ್ಗೆ ಅದು ಕನಸಾಗಿ ಬಿದ್ದುಬಿಡುತ್ತೆ. ಸಡನ್ನಾಗಿ ಎದ್ದಾಗ ಅಯ್ಯೋ ದೇವ್ರೆ, ಇದೆಲ್ಲ ಕನಸ, ಅಚ್ಚೆ ನನ್ನ ಪ್ರಾಪರ್ಟಿ ಜೊತೆ ಇವನು ಯಾರು ಬಣ್ಣ ಹಾಕೋಕ್ಕೆ, ನನ್ನ ಭೂಮಿ ಜೊತೆ ಈ ರೀತಿ ಎಲ್ಲ ಆಡ್ತಾ ಇದ್ದಾನಲ್ಲ ಅಂತ ಕೋಪ ಮಾಡ್ಕೊಂಡು ಮಿರರ್ ಜೊತೆ ಜಗಳ ಆಡ್ತಾ ಇರ್ತಾನೆ. ನೋಡು ವಂಶಿ, ನನ್ನ ಬಾರ್ಡರ್ ಲೈನ್ ದಾಟಿ ನೀನು ಬರಬೇಡ, ನನ್ನ ಪರ್ಸ್ನಲ್ ಲೈಫಲ್ಲಿ ನೀನು ಎಂಟ್ರಿ ಆಗಬೇಡ, ನಿನ್ನನ್ನಂತೂ ಸುಮ್ಮನೆ ಬಿಡಲ್ಲ ಅಂತ ಪಿಲ್ಲೋ ತಗೊಂಡು ಹೊಡೆಯೋಕೆ ಹೋಗ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಭೂಮಿ ರೂಮಿಗೆ ಬರ್ತಾಳೆ. ಏನು ಸಾಹೇಬ್ರೆ, ಏನು ಮಾಡ್ತಾ ಇದ್ದೀರಾ? ಕನ್ಸಲ್ಲಿ ಏನಾದರೂ ರೌಡಿಗಳ ಜೊತೆ ಫೈಟ್ ಮಾಡ್ತಿದ್ದೀರಾ? ಎಗ್ಗಮುಗ್ಗ ಅವ್ರಿಗೇನಾದರೂ ಹೊಡೆದ್ರ ಅಂತ ಅಂದಾಗ ಇಲ್ಲ ಇಲ್ಲ ಆ ರೀತಿ ಏನಿಲ್ಲ ಅಂತ ಹಾಗೆ ಕುತ್ಕೊಬಿಡ್ತಾನೆ. ತೊಗೊಳ್ಳಿ ಒಂದು ಲೋಟ ಹಾಲು ಕುಡಿದು ಹಣ್ಣು ತಿಂದು ಮಲ್ಕೊಳ್ಳಿ ಅಂತ ಅಂದಾಗ ನನಗಿದೆಲ್ಲ ಬೇಡ ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ. ಯಾಕೆ ಸಾಹೇಬ್ರು ಈ ರೀತಿ ಆಡ್ತಾ ಇದ್ದಾರಲ್ಲ, ನಾನು ವಂಶಿ ಅವರಿಗೆ ಇಷ್ಟವಾದ ಅಡುಗೆ ಎಲ್ಲ ಬಡಿಸಿದ್ಕೆ ಇವ್ರಿಗೆ ತುಂಬ ಕೋಪ ಬಂದಿದೆ ಅಂತ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾಳೆ. ನನಗೆ ಆಲ್ರೆಡಿ ಹೊಟ್ಟೆ ತುಂಬಿದೆ, ಪ್ರೆಷರ್ ಕುಕ್ಕರ್ ಥರ ಕೂಗ್ತಾ ಇದೆ, ನನ್ನ ಪಾಡಿಗೆ ನನ್ನ ಬಿಟ್ಬಿಡು ಅಂತ ಅಂದಾಗ ಪ್ಲೀಸ್ ನನಗೂ ತುಂಬ ಸುಸ್ತಾಗಿದೆ, ಒಂದು ಲೋಟ ಹಾಲು ಕುಡೀರಿ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಬೇಡ, ನೀನು ಮನೆಯವ್ರಿಗೆಲ್ಲ ಸಿಕ್ಕಾಪಟ್ಟೆ ಐಟಮ್ ಮಾಡಿ ಸಾಕಾಗಿದೆಯಲ್ವಾ, ಮಲ್ಕೊ ಅಂತ ಹೇಳ್ಬೇಕಾದ್ರೆ ಅಲ್ಲ ಸಾಹೇಬ್ರೆ, ನಾನು ವಂಶಿ ಅವ್ರಿಗೆ ಅಡುಗೆ ಮಾಡಿದ್ನಲ್ಲ, ಆ ವಾಸನೆ ಎಲ್ಲ ತೊಗೊಂಡು ನಿಮಗೆ ಹೊಟ್ಟೆ ತುಂಬಿದೆ ಅಲ್ವಾ ಅಂತ ರೇಗಿಸ್ತಿರ್ಬೇಕಾದ್ರೆ ನನ್ನ ಕಷ್ಟ ನಿನಗೆಲ್ಲ ಅರ್ಥ ಆಗುತ್ತೆ ಬಿಡು ಅಂತ ಹೇಳ್ತಾ ಇರ್ತಾನೆ. ನಿಮಗೇನಾಗಿದೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ಎಲ್ಲ ಅರ್ಥ ಆಯಿತು ಬಿಡಿ ಬಿಡಿ, ನೀವೇನು ಹೇಳೋದು ಪರವಾಗಿಲ್ಲ ಅಂತ ಅನ್ಬೇಕಾದ್ರೆ ಹಾಗಾದರೆ ನನ್ನ ಮುಖ ನೋಡಿ ನನ್ನ ಮನಸ್ಸಲ್ಲಿರೋದನ್ನೆಲ್ಲ ನೀನು ಅರ್ಥ ಮಾಡ್ಕೊಂಡಿದ್ದೀಯಾ ಭೂಮಿ ಅಂತ ಕೇಳ್ತಾ ಇರ್ತಾನೆ. ಹಾಂ ಹೌದು ಹೌದು ಅರ್ಥ ಮಾಡ್ಕೊಂಡಿದ್ದೀನಿ. ಅಲ್ಲ ನಿಮಗೆ ಕಾರ್ಪೆಂಟ್ರ್ ಬಗ್ಗೆ ಟೆನ್ಷನ್ ಆಗಿದೆ ಅಲ್ವಾ ಅಂತಂದಾಗ ಅವನ ಬಗ್ಗೆ ನನಗೆ ಯಾಕೆ ಟೆನ್ಷನ್, ಆ ಚೈಲಗಳು ಅವನು ಟೆನ್ಷನ್ ಮಾಡ್ಕೋಬೇಕು, ಸಾಕ್ಷಿ ಎಲ್ಲ ನನಗೆ ಸಿಕ್ಕಿದೆ, ಅವನನ್ನು ನಾಳೆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತೀನಿ, ಮತ್ತು ನನಗೆ ಯಾಕೆ ಟೆನ್ಷನ್ ಅಂದಾಗ ಸುಮ್ಮನೆ ಬಿಟ್ಬಿಡಿ, ಏನಕ್ಕೆ ತಲೆ ಕೆಡಿಸ್ಕೋತೀರ ಅಂದಾಗ ಅಲ್ಲ ಆ ವಂಶಿಗೆ ಅಷ್ಟೊಂಥರ ಉಪಚಾರ ಮಾಡೋ ಅವಶ್ಯಕತೆ ಇತ್ತಾ, ನನಗೆ ಯಾಕೋ ಅನಿಸುತ್ತೆ ವಂಶಿ ನಿನಗೆ ಕಾಳಾಗ್ತಿದ್ದೇನೆ ಅಂತ ಅಂದಾಗ ಈ ಆ್ಯಪಲಲ್ಲಿ ಹೊಡಿತೀನಿ ನೋಡಿ ಸಾಹೇಬ್ರೆ, ಏನಂತ ಯೋಚನೆ ಮಾಡ್ತೀರಾ, ಅವ್ನು ತುಂಬ ಅಂದರೆ ತುಂಬ ಒಳ್ಳೆ ಹುಡುಗ, ಆ ರೀತಿ ಎಲ್ಲ ಯೋಚನೆ ಮಾಡಬಾರ್ದು, ನಿಮಗೇನಾದರೂ ಜಲಸ್ ಫೀಲ್ ಆಗ್ತಿದೆಯಾ, ನಿಮ್ಮ ಸ್ವಂತ ಹೆಂಡ್ತಿ ಜೊತೆ ಮೂರನೇರು ಯಾರಾದರೂ ಬಂದರೆ ಫೀಲ್ ಆಗುತ್ತಲ್ಲ, ಆ ರೀತಿ ಏನಾದರೂ ಫೀಲ್ ಆಗ್ತಿದೆಯಾ ನಿಮಗೆ ಅಂತ ಹೇಳ್ತಾ ಇರಬೇಕಾದ್ರೆ ಏನು ಮಾತಾಡದೆ ಅಜಿತು ಹಾಗೆ ಸುಮ್ಮನಾಗ್ತಾನೆ. ನನ್ನ ಮೇಲೆ ಏನಾದರೂ ಲವ್ ಆಗಿ ಲೈಟ್ ಆಗಿದೆಯಾ ಅಂತ ಅಂದಾಗ ಹೂ ಅಂತ ಹೇಳೋಕ್ಕೆ ಅಂತ ಹೋಗ್ತಿರ್ಬೇಕಾದ್ರೆ ಲೈಫ್ ಲಾಂಗ್ ಆಗಲ್ಲ ಬಿಡಿ, ಯಾಕೆಂತಂದರೆ ಕಾಂಟ್ರಾಕ್ಟ್ ಮದುವೆ ಅಲ್ವಾ ನಮ್ಮಿಬ್ರದ್ದು, ಸರಿ ಆಗಲ್ಲ ಬಿಡಿ, ಸ್ವಲ್ಪ ಹಾಲು ಕುಡೀರಿ ಅಂತ ಅಂದಾಗ ನನಗೇನು ಬೇಡ ನೀನೇ ತಿನ್ನು ಅಂತ ಮಲ್ಕೊಬಿಡ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.